ಅಣ್ಣ, ಅವ್ನಿಗೆ ಸ್ವಲ್ಪ ಹೇಳಣ್ಣ, ನಾನು ಹೋಗಕ್ಕೆ ಬಿಡ್ತಾ ಇಲ್ಲ, ನಾನು ಹೋಗ್ಲೇಬೇಕಣ್ಣ.
ಸ್ವಾತಿ, ನಿನ್ ಭಾಳ ಹಚ್ಕೊಳ ನಾವ, ಒಂದ್ ನಿಮಿಷ ಬಿಟ್ಟಿರ್ಲಾರ್ದಷ್ಟು ಹಚ್ಕೊಳಣ. ಅವನ್ ಬಿಟ್ಟ ಹೋಗಾಕ ನಿನ್ ಮನಸ್ಸು ಹೆಂಗ್ ಬರ್ತೈತಿ?
ಅಣ್ಣ, ನಾನು ಹೋಗ್ತಾ ಇರೋದು ಅವನಿಗೋಸ್ಕರನೇ. ನಾನು ಎಜುಕೇಶನ್ ಪೂರಾ ಕಂಪ್ಲೀಟ್ ಮಾಡ್ಲೇಬೇಕಣ್ಣ.
ಅವನ ಸಂಬಂಧ? ಅವನ ಸಲುವಾಗಿ ಯಾಕ?
ಅಣ್ಣ, ನಮ್ಮ ಮನೆಯಲ್ಲಿ ಅವನ ಜೊತೆ ಮದಿ ಮಾಡ್ಕೊಳಕ ಒಲ್ಲೆ ಅಂತ ಹೇಳತ್ತಾರ. ನಾನು ಸ್ಟಡಿ ಮಾಡ್ತೀನಿ, ನೌಕರಿ ಮಾಡ್ತೀನಿ, ಮತ್ತೆ ಆಮೇಲೆ ನಾನು ನೋಡ್ಕೋತೀನಿ ಅಣ್ಣ ಅವನ್ಗ.
ಓ, ಇದ್ರ ಸಲುವಾಗಿ ಹೊಂಟಿ? ಆಯ್ತು ಸರಿ, ನೀ ಹೋಗು, ಅವನಿಗೆ ನಾ ಹೇಳ್ಕೊತೀನಿ.
ಅವ್ನು ನನ್ ಮಾತಿ ಕೇಳ್ತಾ ಇಲ್ಲ ಅಣ್ಣ, ನಿನ್ ಮಾತೆಲ್ಲಿ ಕೇಳ್ತಾನ ಅವನು.
ಕೂತ್ರ ನಿತ್ರ ಆ ಮಗಗ ನೀನು ಬೇಕು, ಮೇಲಾಗಿ ನಿನಗಿಂತ ಹೆಚ್ಚು ನಾನು ಬೇಕು. ಯಾಕಂದ್ರೆ ನೀನ್ ನೋಡಾಕ ಕೂಡಾಕ ನನ್ನ ಜೋಡಿ ಕರ್ಕೊಂಬರ್ತಾನ ಅವ.
ಅಣ್ಣ, ಬರೀ 2 ವರ್ಷ, ನಾನು ವಾಪಸ್ ಬರ್ತೀನಿ ಅಣ್ಣ.
ಸ್ವಾತಿ, ನಿನ್ ಮ್ಯಾಲ ನನಗೆ ನಂಬಿಕೆ ಐತಿ. ಅವ ಬಿಟ್ರು ನೀ ಬಿಡಲ್ಲ ಅಂತ ನನ್ಗೆ ಗೊತ್ತೈತಿ.
ನೀನ್ ಅರ್ಥ ಮಾಡ್ಕೊಂಡಿದಿ, ಅವನು ಅರ್ಥ ಮಾಡ್ಕೋತಾ ಇಲ್ಲ. ಒಟ್ಟ ಅವನಿಗೆ ಹೇಳ್ಬೇಕು ನೀನು.
ಅದ್ರ ಕಾಳಜಿ ನೀ ಬಿಡು, ಅವನಿಗೆ ನಾ ಹೇಳ್ಕೊತೀನಿ. ಆದ್ರೆ ಒಂದ್ ಮಾತ, ನಿನಗೆ ನೌಕರಿ ಆದ್ಮೇಲೆ ಅವನ ಕೈ ಬಿಡಾಕ ಹೋಗ್ಬೇಡ.
ಅಣ್ಣ, ನಾನು ಹೋಗ್ತಾ ಇರೋದು ಅವನಿಗೋಸ್ಕರ ಅಣ್ಣ.
ನಿಮ್ಮಿಬ್ಬರನ್ನು ಕೂಡ್ಸಾಕ ಆ ದೇವ್ರ ಒಂದಾಗಿ ನಿಂತ ನನ್ ಬಳಕ ಯಾರೇನ್ ಮಾಡಕ್ ಬರ್ತೈತಿ? ನೀ ಹೋಗಿ ಬಾ.
ಹೇಳ್ತೀಯ ಅಣ್ಣ? Thanks ಅಣ್ಣ.
ಏನು ಓದುತ್ತಿ? ಓದೋ ಸಂಬಂಧ 2 ವರ್ಷ ಊರಿಗೆ ಹೋಗ್ಬೇಕಾ? ಬೇಡ, ಬೇಕಾದ್ರೆ ನಾ ದುಡ್ಡು ಸಾಕ್ತೀನಿ, ನೀನು ಊರ್ ಬಿಟ್ಟು ಹೋಗೋದ ಬೇಡ.
ಪರ್ಶು, 2 ವರ್ಷ ಓದಿದ್ರೆ ನಂಗೆ ನೌಕರಿ ಆಗುತ್ತೆ. ಇಲ್ಲಾಂದ್ರೆ ನಮ್ಮ ಮನೆಯಲ್ಲಿ ನೆನ್ ಕೊಟ್ಟು ಮದ್ವೆ ಮಾಡ್ಸಲ್ಲ.
ಈಗ ನಿಮ್ಮ ಮನೆಯವ್ರು ನನಗೆ ಕೊಟ್ಟ ಮದ್ವಿ ಮಾಡಲ್ಲಂತಿ, ನಾಳೆ ನಿನ್ ನೌಕರಿ ಆದ್ಮ್ಯಾಗ ಅವರೇ ನನಗೆ ಕೊಟ್ಟ ಮದ್ವಿ ಮಾಡ್ತಾರ. ಬೇಡ, ನೌಕರಿ ಕನಸು ಕಾಣೋದ ಬೇಡ ನೀನು. ನೀ ನೌಕರಿ ಕನಸು ಕಾಣೋದು, ಆಮೇಲೆ ನಾನು ಸಾಕ್ತೀನಿ ಅನ್ನೋದು ಅದೆಲ್ಲ ಕನಸಿನ ಮಾತ. ನೌಕರಿ ಮಾಡಿದ್ಮ್ಯಾಗ ಮತ್ ನೌಕರಿ ಮನೆತನ ನೋಡೋರ್ಲ ನಿಮ್ಮ ಮನ್ಯಾಗ.
ನಮ್ಮ ಮನೆಗ್ ಬ್ಯಾಡ ಅಂದ್ರು ನಿನ್ ಜೊತೆಲಿ ಓಡೋಗಿ ಮದ್ವೆ ಆಗ್ತೀನಿ.
ನಿಮ್ಮ ಮನ್ಯಾಗ ಬ್ಯಾಡ ಅನ್ನತ್ತಾರ. ಬ್ಯಾಡ ಅಂದ್ಮ್ಯಾಗು ನಾಳೆ ನೌಕರಿ ಆದ್ಮ್ಯಾಗು ಮನಿ ಬಿಟ್ಟು ಬರತ್ಯಾ? ಅವಾಗ ಆ ಪ್ರೀತಿ ನಿನ್ ಮನಸ್ಸಿನಾಗ ಇರ್ತೈತೆ?
ನಿನ್ನ ನಾನ್ ಸಾಕ್ತೀನೋ, ಅದಕ್ಕೋಸ್ಕರ ನಾನು ನೌಕರಿ ಮಾಡ್ಲೇಬೇಕು.
ನೀ ಏನ್ ಹೇಳಿದ್ರು ನಿನ್ ಕಳ್ಸಾಕ್ ನನ್ನ ಮನಸ್ಸು ಒಪ್ಪಲ್ದ. ಎಷ್ಟ ತ್ರಾಸಾದ್ರು ನಾ ಸಾಕ್ತೀನಿ ಅಂತ ಹೇಳಾಕತ್ತೀನಲ್ಲ, ದುಡಿತೀನ, ನಿನ್ನ ಪಡ್ಕೊಳ್ಳೋ ಸಂಬಂಧ ಕಷ್ಟಪಟ್ಟು ದುಡಿತೀನಿ. ಸ್ವಾತಿ, ಇಲ್ಲೇ ಇರಲೆ, ಹೋಗ್ಬೇಡ್ಲೆ.
4 ಮಂದಿ ಒಳಗಡೆ ನಾವಿಬ್ರು ಬದುಕ್ಬೇಕಂದ್ರೆ ನನ್ ಕೆಲ್ಸ ಮಾಡ್ಲೇಬೇಕು.
ಆಗುದಿಲ್ಲಲ್ಲ, ನಿನ್ನ ಕಳ್ಸಕ್ ನನಗಂತೂ ಆಗುದಿಲ್ಲ. ನೀ ಏನ್ ಬೇಕಾದ್ ಹೇಳ. ನಿಮ್ಮ ಮನೆ ಮಂದಿನ ಎದುರು ಹಾಕೊಂಡಿನಿ, ಇನ್ನು ನೀಟ್ ಎದುರಾದ ಅಂತೇಳಿ ನಾ ಇದ್ದು ಸತ್ತಂಗ ನೋಡು ಊರಾಗ. ಅಷ್ಟೇ ನಿಂಗೆ ನಾ ಹೇಳುದು.
ಹೇಳಿದ್ ಮಾತ್ ನೀನ್ ಅರ್ಥ ಮಾಡ್ಕೋತಾ ಇಲ್ಲ. ನಿನ್ ಜೊತೆಲಿ ಮಾತಾಡಲ್ಲ, ಅಣ್ಣನ್ ಜೊತೆಲಿ ಮಾತಾಡ್ತೀನಿ.
ಸ್ವಾತಿ ಬ್ಯಾಡ್ಲೆ.
ನಿನ್ ಗೊತ್ತಾಗ್ಲ ಬಿಡು.
ಆಕಿ 2 ವರ್ಷ ಕಲ್ಯಾಕ ಹೋಗುದು ನಿನ್ ಸಲುವಾಗಿ. ಹೊಕ್ಕಿನ ಅಂತ ಹೇಳಕತ್ತಾಳ, ಹೋಲ್ ಬಿಡು.
ಅಲ್ಲಿ ಹೋದ್ಮ್ಯಾಗ ಆಕಿ ಮನಸ್ಸು ಏನ್ರ ಬದಲಾತಂದ್ರ ಆಕಿ ನಮ್ ಕೂತು ನನ್ ಜೀವ ಏನಾಗ್ಬೇಕ?
ಯಾಕ?
ಬ್ಯಾಡೋ ದೋಸ್ತ, ಈ ಕಲೀಲಕ್ ಹೋಕಳ, ನಾಳೆ ನೌಕರಿ ಆಕೈತಿ, ಅವ್ರ ಮನ್ಯಾನವ್ರ ಮನಸ್ಸು ಬದಲಾಕೈತಿ, ಈಕಿ ಮನಸ್ಸು ಬದಲಾಗತೈತಿ. ಈ ಮಾತು ಅವಾಗ ಅಂದೇನಿಲ್ಲ ಅಂತ ಅನ್ನಾಕತ್ತಿ ಬೇಕಾದ್ರ.
ಯಾಕ ಅಷ್ಟು ನಂಬಿಕೆ ಇಲ್ಲಾರ್ದ ಪ್ರೀತಿ ಮಾಡಿ ಏನಕಿನ? ನಿನ್ನ ಸಲ ಎಟ್ಟು ಬಡ್ಕೊಂಡೈತಿ ಗೊತ್ತ ಹುಡುಗಿ ಅದ.
ಈಗ ಆಕಿ ನನ್ನ ಮ್ಯಾಗ ಜೀವನ ಅದಳ, ನನ್ ಬಿಟ್ಟು ಕೊಡುದಿಲ್ಲ, ನನ್ ಸಂಬಂಧ ಕಲ್ಯಾಕ್ ಹೊಂಟಾಳ. ಕಲ್ತ ನೌಕರಿ ಆತಂತೇಳಿ ಹಗರ್ಕ ಮನಸ್ಸು ಬದಲಾಗುದು ಬದಲಾಗುದ.
ಆಕಿನ ಬಿಟ್ಟು ಇರುದಾಲರ್ಕ ನೀ ಮಾತು ಹೇಳಾತಿ ಅಂತ ಗೊತ್ತಾಗತ್ತೆ. 2 ವರ್ಷ ತಡಿಯೋ, 2 ವರ್ಷ ತಡಿ. ಸ್ಟಡಿ ಮಾಡ್ತೀನಿ ಅಂತ ಹೇಳಕತ್ತಾಳಲ್ಲ, ಸ್ಟಡಿ ಮುಗಿಸ್ಕೊಂಡು ಬರ್ತಾಳಲ್ಲ.
ನಿನ್ನ ಮಾತಿನ ನಂಬಿಕೆ ಮ್ಯಾಗ ಆಕಿನ ಕಳಿಸ್ತೀನಿ. 2 ವರ್ಷ ಆದ್ಮ್ಯಾಗ ಬಂದ ಕ್ಷಣ ಅದ ಪ್ರೀತಿ, ಅದ ಮಾತ, ಅದ ಮದ್ವಿ ಮಾತಿರ್ಬೇಕು. ಒಂದ್ ಸ್ವಲ್ಪ ಏನ್ರ ಹೆಚ್ಕ ಮಾತಂದ್ರ ಆಕಿನ ಬಿಡ್ತೀನಿ, ನಿನ್ ಜೊತೆ ಜಗಳ ಐತಿ.
ದೋಸ್ತ, ಜೀವನದಾಗ ಪ್ರೀತಿ ಶಾಶ್ವತವಾಗಿ ಉಳಿಬೇಕು ಅಂತಂದ್ರೆ ನಂಬಿಕೆ ಅನ್ನೋದು ಬಹಳ ಮುಖ್ಯ. ನಂಬಿಕೆ ಇಡ, ಆಗೋದೆಲ್ಲ ಒಳ್ಳೇದಕ್ಕಾಗತ್ತೆ. ಯಾಕಂದ್ರ ನಿನ್ನ ಮ್ಯಾಗ ಜೀವನ ಇಟ್ಟಾಳಲ್ಲಿ ಆಕಿ.
ಯಾರ ಎದುರಾದ್ರು ಸ್ವಾತಿ ನಾನು ಬಿಟ್ಟು ಕೊಡುದಿಲ್ಲ ಅಂತೇಳಿ ನನಗೆ ಭಾಳ ನಂಬಿಕೆ ಐತಿ. ಆದ್ರ ಈಗ ಬಿಟ್ಟು ಕೊಡಾತಿಲ್ಲ, ಈಗ ಮನಸ್ಸೈತಿ, ಈಗ ಓಡ್ ಹೋದ್ರ ಚಲೋ ಅಲ್ಲ. ಮತ್ ಕಲಿದು ಮತ್ ಅದ ಇದು ಊರ್ ಸುಡ್ಗಾಡ್ ಇವೇ ಅಕ್ಕಾವ.
ಆಕಿ ಕಲ್ಯಾಕ ಹೊಂಟಿದ್ದು ನಿನ್ನ ಸಲುವಾಗಿ ಅನ್ನೋದು ಮರಿಬೇಡ. ಅಲ್ಲ, ಮನ್ಯಾಗ ಯಾರ್ದು ಅಧಿಕಾರ ನಡ್ಯಾಕತ್ತಿಲ್ಲ ಅಲ್ಲಿ. ಅದಕ್ಕೆ ತಾ ಕಲಿತ ನೌಕರಿ ಹಿಡ್ಕೊಂಡು ತನ್ನ ಅಧಿಕಾರ ಸಾಧಿಸಿ ನಿನ್ನ ಮದುವೆ ಆಗ್ಬೇಕಂತ ವಿಚಾರ ಮಾಡ್ಯಾಳ. ಸುಮ್ಮನೆ ನೂರಕ್ಕೆ ನೂರು ಮಾತಾಡ್ಬಾರ್ಕ ಹೋಗ್ಬೇಡ, ವಿಚಾರ ಮಾಡು, ಕಳಿಸ್ಕೊಡಕಿನ.
ನನ್ನ ಸಲುವಾಗಿ ಕಲಿಯಾಕ ಹೊಂಟಾಳಲ್ಲ, ಆಯ್ತು, 2 ವರ್ಷಗನ ಬರ್ತಾಳಲ್ಲ, ಕಳಿಸ್ಕೊಡ್ಲಿ.
ದೋಸ್ತ, ಆಕಿನ ಒಂದ್ಸಲ ಕಣ್ಣ ಕಣ್ಣಿಟ್ಟು ನೋಡಿ ಖುಷಿಯಿಂದ ಕಳಿಸ್ಕೊಡ. ಯಾಕಂದ್ರೆ 2 ವರ್ಷ ಹ್ಯಾಪಿಯಿಂದ ಕಲಿತಾಳ ಆಕಿ.
ಬಾಯಿ ಬಂದಂಗ ಮಾತಾಡಿದೆ. ಮೊದಲು ಹೋಗಿ ಹೇಳ್ತೀನಿ, ನನ್ನ ಸ್ವಾತಿದಾಳಕ್ಕೆ ನಾನು ಬಿಟ್ಟು ಕೊಡೋದಿಲ್ಲ.
ನಿನ್ ಜೊತೆ ಹಿಂಗ ಜೀವನ ಪೂರ್ತಿ ಜೊತೆಯಾಗಿರ್ಬೇಕಂತ ಆಸೆ ಐತಿ.
ನಿನಗೂ ಆಸೆ ಐತಿ, ನನಗೂ ಆಸೆ ಐತಿ, ನಮ್ಮಿಬ್ಬರ ಮನಸ್ಸು ಒಂದಾಗೈತಿ. ನಿಮ್ಮ ಮನೆ ಮಂದಿ ಅದಕ್ಕೆ ಹ್ಞೂ ಅನ್ಬೇಕಲ್ಲ.
ನೀ ಅವ್ರದ್ದು ಯಾಕೆ ಚಿಂತೆ ಮಾಡ್ತಿ? ನಾನ್ ಜಗಳ ಮಾಡಿ ಆದ್ರೂ ಕೂಡ ನಿನ್ ಜೊತೆಲಿ ಬರ್ತೀನಿ.
ಸಾಹುಕಾರ ಮಗಳಂತ ಗೊತ್ತಿದ್ರು ನಿನ್ ಜೊತೆ ಹುಡುಗಾಟ್ಲೆ ಇದ್ದೆ, ಕೂಡಿದೆ, ಆಡಿದೆ, ಬೆಳೆದೆ. ಬರ್ಬರ್ತಾ ಪ್ರೀತಿ ಹುಟ್ಟಿತು. ಆ ಪ್ರೀತಿ ನನ್ನ ಬಿಟ್ಟು ನೀ ಇರ್ಲಾರಂಗಾತು, ನಿನ್ನ ಬಿಟ್ಟು ನಾ ಇರ್ಲಾರಂಗಾತು. ಅದ ಪ್ರೀತಿ ಮುಂದುವರ್ಸ್ಬೇಕಂದ್ರ ನಾ ಗಂಡ ನೀ ಹೆಂಡತಿ ಆಗಬೇಕು. ಆಗ್ಬೇಕಂದ್ರ ಒಬ್ರಿಗೊಬ್ರು ತಾಳಿಲ್ಲ ಮೇಳಿಲ್ಲ. ನೀವು ಅಲ್ಲಿ ನಾವಿಲ್ಲಿ, ಏನು ಮಾಡ್ಬೇಕನ್ನೋದು ತಿಳಿಬಲ್ದ.
ಹಂಗೆಲ್ಲ ಆಗ್ಬೇಕಂದ್ರ ನಾನ್ ಚಂದ ಸ್ಟಡಿ ಮಾಡ್ಬೇಕು, ನಾನ್ ನೌಕರಿ ಮಾಡ್ಬೇಕು.
ಈಗ ನಿಮ್ಮ ಮನ್ಯಾಗ ನಾನು ಕಂಡ್ರ ಕೆಂಡ ಕಾರ್ದಂಗ ಮಾಡಕತ್ತಾರ. ಅಂತದ್ರಾಗ ನಿನ್ ನೌಕರಿ ಆದ್ಮ್ಯಾಗ ನನ್ನ ಜೊತೆ ಮದ್ವಿ ಮಾಡ್ತಾರಂದೆ.
ಯಾವ ಟೆನ್ಷನ್ ತಗೋಬೇಡ. ಅವ್ರದ್ಯಾಕೆ ಟೆನ್ಷನ್ ತಗೊಳತ್ತೀನಿ?
ನೀ ಜೋಡಿ ಇರ್ತೀಯ?
ನಾನ್ ಜೋಡಿಯಲ್ಲಿ ಇರ್ತೀನಿ.
ಮದ್ವೆ ಆಗ್ತೀಯ?
ಆಗ್ತೀನಿ.
ಸಾಕ್ತೀಯ?
ಸಾಕ್ತೀನಿ.
ಇಷ್ಟು ಧೈರ್ಯ ಇದ್ರೆ ಸಾಕ. ಹೌದು, ನಿನ್ ನೌಕರಿ ಯಾವಾಗ ಆಗ್ತದ?
ಅಪ್ಪು, ಇನ್ನ 2 ವರ್ಷ ಬೇಕು ನಂಗೆ ಸ್ಟಡಿ ಮಾಡ್ಬೇಕಾದ್ರೆ. ಸ್ಟಡಿ ಕಂಪ್ಲೀಟ್ ಆದ್ಮೇಲೆ ಆಮೇಲೆ ನೌಕರಿ ಮಾಡ್ತೀನಿ.
ನೌಕರಿ ಮಾಡಿ
ನಿಂಗ್ ಸಾಕ್ತೀನಿ.
ಈ ನಿನ್ನ ಖುಷಿ ಖುಷಿ ಮಾತ ನನಗೆ ಧೈರ್ಯವಾಗೈತಿ. ನಿನ್ ನೌಕರಿ ಆಗ್ತೈತೋ ಬಿಡ್ತೈತೋ ನಂಗೆ ಗೊತ್ತಿಲ್ಲ, ಆದ್ರ ನೀ ಮಾತ್ರ ನನ್ನ ಮದುವೆ ಆಗ್ಬೇಕಾ, ನನ್ನ ಜೊತೆನೇ ಇರ್ಬೇಕಾ?
ನೀನ್ ಯಾಕೆ ಟೆನ್ಷನ್ ತಗೋತಿ? ನಾನ್ ಮನೇಲಿ ಒಪ್ಸಿ ನಾನ್ ಮದ್ವೆ ಮಾಡಿಸ್ಕೋತೀನಿ. ಹಾ, ನೀನ್ ಮಾತ್ರ ನನ್ ಕೈ ಬಿಡ್ಬೇಡ. ನೀನ್ ಹಮೇಶ ನನ್ ಜೊತೆಲಿ ಇರ್ಬೇಕು. ನೀನ್ ಈ ತರ ಈಗಿದ್ಯಾ, ಮುಂದಿನ ಚೇಂಜ್ ಆಗಲ್ಲ?
ಸತ್ರು ಆಗಲ್ಲ.
ನಾನು ಯಾವತ್ತೂ ಆಗಲ್ಲ ಚೇಂಜ್. ನೋಡು, ನನ್ ಮನೆಗೆ ಹೇಗಾದ್ರೂ ಮಾಡಿ ಒಪ್ಪಿಸ್ತೀನಿ. ನಿಮ್ ಮನೇಲಿ ಕೂಡ ಒಪ್ಪಿಸ್ಬೇಕು ನೀನು.
ನೀ ಸದ್ದ ಬಂದ್ರೆ ಈ ಸದ್ದ ಸುಶಿ ಮಾಡ್ಕೋತೀವ.
ಹಂಗಂದ್ರೆ ವೇಟ್ ಮಾಡು, ತುಂಬಾ ಜಲ್ದಿ ಮದ್ವೆ ಮಾಡ್ಕೊಳ್ಳೋಣ.
ಈ ಒಂದು ಮಾತಿನಿಂದ 2 ವರ್ಷ ಅಲ್ಲ, 10 ವರ್ಷ ಕಾಯಂದ್ರು ಕಾಯ್ದೀನಿ, ಈ ಜನ್ಮನ ಕಾಯಂದ್ರು ಕಾಯ್ತೀನಿ. ಆದ್ರ ಈಗ ಹಿಡಿದ ಕೈ ಇದು ಶಾಶ್ವತ ಇರ್ಬೇಕಾ?
ಹ್ಮ್.
ಸ್ವಾತಿ, ಆರಾಮದಿ?
ಹಾ ಪರ್ಸು, ಆರಾಮಿದ್ದೀನಿ. ನೀ ಹೆಂಗಿದ್ಯೋ?
ಇವತ್ತು ಬರ್ತಿ ನಾಳೆ ಬರ್ತಿ ಅಂತೇಳಿ 2 ವರ್ಷ 2 ವರ್ಷ ನೀನ್ ದಾರಿ ಕಾದಿನಿ. ದಾರಿ ಕಾದದಕ್ಕೂ ಬಹಳ ಖುಷಿ ಆತಲ್ಲ. ಅಂತರೂ ಬಂದೆ. ಇನ್ನ ನಾನು ಮರ್ತಿಲ್ಲಲ್ಲ?
ಹೆಂಗ್ ಮರೀಲು?
ಎಲ್ಲಿ ಮರ್ತೈತ್ ಮಾಡಿದೆ. ಅದು ನಿಂದು ಓದೋದೆಲ್ಲ ಮುಗೀತಾ?
ನನ್ ಓದೋದ್ ಕೂಡ ಮುಗೀತು, ನನ್ ನೌಕರಿ ಕೂಡ ಆಯ್ತು. ಈಗ ನಾನ್ ತುಂಬಾ ಬಿಂದಾಸ್ ಆಗಿದ್ದೀನಿ.
ಹೌದಾ?
ಹ್ಮ್.
ಹಂಗಾದ್ರ ಮದುವೆ ಆಗೋನು?
ಹೇ ಹೇ ಪರ್ಸು, ಮೆಂಟಲಾ?
ಯಾಕ?
ನಾನ್ ಎಲ್ಲಿ, ನೀನ್ ಎಲ್ಲಿ?
2 ವರ್ಷ ಬಿಟ್ಟದಿನ ಅಂತೇಳಿ ಹುಡುಗಾಟ ಮಾಡಾಕತ್ತೇನ? ಬಂದ್ ಬರೋಣ, ಸಿಟ್ಟಿಗೇರ್ಸ್ಬೇಡ. ಏನ್ ಮಾಡ್ತೀವಿ ಗೊತ್ತಿಲ್ಲ. ನೌಕರಿ ಆದ್ಮ್ಯಾಗ ನನ್ನ ನೀ ಸಾಕ್ತಿ ಅಂತೇಳಿ 2 ವರ್ಷ ನಾನು ದುಡ್ದೀನಿ, ನಿನ್ನ ನಾ ಸಾಕ್ತೀನಿ. ಮದುವೆ ಆಗೋಣ?
ಅವೆಲ್ಲ ಬೇಡಪ್ಪ, ಒಳ್ಳೆ ಫ್ರೆಂಡ್ಸ್ ಆಗಿರೋಣ, ಬೆಸ್ಟ್ ಫ್ರೆಂಡ್ ಆಗಿ.
ಸ್ಟಡಿಗಂತ ಹೋದಾಗ ನೀ ಕೊಟ್ಟ ಮಾತ, 2 ವರ್ಷ ಓದೋದೈತಿ, ನೌಕರಿ ಆಗ್ತೈತಿ, ಬಂದ ಬರ್ತೀನಿ. ನಮ್ಮ ಮನ್ಯಾನವರು ನಿನಗೆ ಮದುವೆ ಆಡ್ಕೊಡ್ಲಿಕ್ಕಂದ್ರು ಮನಿ ಬಿಟ್ಟು ಓಡಿ ಬರ್ತೀನಿ ಅಂದಾಕಿ. ಯಾಕ ಬಂದ್ ಬರ್, ನಾ ಹುಡುಗಾಟ ಮಾಡಕತ್ತೀಯನ?
ಫ್ರೆಂಡ್ ಅಂತ ಒಂದ್ ಮಾತು ಹೇಳ್ತೀನಿ. ನನ್ನ ಎಜುಕೇಶನ್ ಎಲ್ಲ ಕಂಪ್ಲೀಟ್ ಆಗ್ಬಿಟ್ಟಿದೆ. ನನ್ ಬಾಯ್ ಫ್ರೆಂಡ್ ಕೂಡ ಅದನ.
ಅವೆಲ್ಲ ಮರ್ತ್ ಬಿಡಿ.
ಸ್ವಾತಿ, ನೀ ಮಾತಾಡೋ ಮಾತಾ ಅಲ್ಲಿದು. ಓದಾಕಂತ ಹೋಗುವಾಗ ನನ್ನ ಮುಂದ್ ಬಿಡು, ನನ್ನ ದೋಸ್ತರ ಮುಂದೆ ಏನಂತ ಮಾತು ಕೊಟ್ಟಿದ್ದಿ? ಹೆಂಗ್ರ ಮಾಡಿ ನಾನು ಕಳಿಸ್ಕೊಡ, ನನಗೆ ಹೋಗ್ಬೇಡ ಅನ್ನಕತ್ತನ ತಂದಿದ್ದಿಲ್ಲ. ಅವತ್ತ ನಾನು ನಿನ್ ಕಳಿಸ್ಬಾರ್ದಿತ್ತೇನ? ಇವತ್ತು ಕಳಿಸಿ ನನ್ನ ಕಾಲ ಮೇಲೆ ನಾನೇ ಕಾಲ ಹಾಕೊಂಡಂಗಾತೇನ. ಜೀವ ಬಿಡ್ತೀನಿ ಕರೆ, ನಿನ್ನ ಬಿಡೋದಿಲ್ಲ. ಒಂದ್ಸಲ ಒಂದ್ಸಲ ಹಿಂದಿಂದೆಲ್ಲ ನೆನೆಸ್ಕೋ.
ಅದಾ, ಅದು ಒಂದ್ ಕನ್ಸು, ಮರ್ತ್ ಬಿಡು.
ಇದ ನಿನ್ ಮಾತ?
ನೋಡು, ಇದು ಲಾಸ್ಟ್ ಟೈಮ್ ಹೇಳ್ತಾ ಇದೀನಿ, ಫ್ರೆಂಡ್ಸ್ ಆಗಿ ಇದ್ರೆ ಇರು ನನ್ ಜೊತೆಲಿ, ಇಲ್ಲಾಂದ್ರೆ ನಾನ್ ಮರ್ತ್ ಬಿಡು.
ಅಣ್ಣ, ನಾನೇನು, ನನ್ನ ಲೆವೆಲ್ ಏನು? ಅವನ ಜೊತೆಲಿ ಮದುವೆ ಆದ್ರೆ ಜನ ಏನೇ ಅನ್ಕೋತಾರೆ?
ಏನು ನಿನ್ನ ಮಾತ? ಹಾ, ನಿನ್ನ ಮಾತು ನಂಬಿ ಅವನಿಗೆ ಮಾತು ಕೊಟ್ಟಿದ್ದೇನ.
ಈಗಾಗ ಅವ್ನು ನನ್ಗೆ ಇಷ್ಟನ, ಆದ್ರೆ ಫ್ರೆಂಡ್ ಆಗಿ ಅಷ್ಟೇ.
2 ವರ್ಷ ಓದೋದೈತಿ, ಹೋಗಿ ಬರ್ತೀನಿ, ನಿನ್ನ ಮದುವೆ ಆಗ್ತೀನಿ, ನಿನ್ನ ಸಾಕ್ತೀನಿ ನನ್ನ ಮಾತ.
ಅವೆಲ್ಲ ಮಾತಿಗಷ್ಟೇ ಚಂದ ಅಣ್ಣ.
ಸ್ವಾತಿ, ನೀ ಅಂತ ಮನುಷ್ಯಾಗ ಮೋಸ ಮಾಡಕತ್ತಿ ಅಂದ್ರ ಗ್ಯಾರಂಟಿ ಪಾಪ ಅನ್ಭವಿಸ್ತೀಯ ನೋಡು. ಸುಮ್ಮ ವರ್ಷಕ್ಕೆ ಮಾತು ಕೊಟ್ಟಾಗ ಮದುವೆ ಆಗ.
ಆಗಕ್ಕಾಗಲ್ಲ ಅಣ್ಣ.
ಯಾಕ?
ನಾನು ಆಲ್ರೆಡಿ ಬೇರೆಯವ್ನಿಗೆ ಇಷ್ಟಪಟ್ಟಿದ್ದೀನಿ.
ಅಂದ್ರೆ ಇವನ್ ಇಷ್ಟ ಪಡ್ಲಾರ್ದನ ಮಾತು ಕೊಟ್ಟಿದ್ದೇನವ? ಇಷ್ಟ ಪಟ್ಟಾಗಲೆಲ್ಲ ಮಾತು ಕೊಟ್ಟಿದ್ದ.
ಅದೇ ಬೇರೆ, ಇದೇ ಬೇರೆ ಅಣ್ಣ. ನಾನ್ ಜಾಬ್ ಮಾಡ್ತಾ ಇದ್ದೀನಿ ಈಗ, ನನ್ ಸರಿ ಸಮಾನ ನೋಡ್ಬೇಕು ತಾನೆ.
ಸರಿ ಸಮಾನ ಅಂತ ಹೇಳಿ ಸಂಬಾಯ್ತ ಹುಡುಗನ್ ನಂಬಿಸಿ ಗೋಣ್ ಮುರಿದಲ್ಲ, ಇದು ನನಗೆ ಸರಿ ಅನ್ಸಕತ್ತಿಲ್ಲ.
ಲೈಫಲ್ಲಿ ಇಂಪ್ರೂವ್ ಆಗ್ಬೇಕಣ್ಣ. ಕಾಲ ಚೇಂಜ್ ಆದಾಗ ನಾವು ಕೂಡ ಚೇಂಜ್ ಆಗ್ಬೇಕು.
ಮನಸ್ಸನ್ನೋದು ಮಾರಾಟಕ್ಕೆ ಇಡಬಾರ್ದು. ನಂಬಿದ ಮನುಷ್ಯಾಗ ಮಾತ್ರ ಮನಸ್ಸು ಕೊಡ್ಬೇಕು.
ಈಗ ನನ್ ಜೊತೆಗೆ ಜಾಬ್ ಮಾಡೋನು ತುಂಬಾ ನಂಬೇನಣ್ಣ ನನ್ಗ.
ಅಂದ್ರ ನೀ ಪರ್ಸನ್ ಬಿಡಬೇಕಂತ ನಿರ್ಧಾರ ಮಾಡಿ ಏನ?
ಅವ್ರು ಯಾರಂತ ನನ್ಗೆ ಗೊತ್ತಿಲ್ಲ.
ಸ್ವಾತಿ, ಹಿಂಗೈತ್ ನೋಡ್ರಿ ಜನ, 2 ವರ್ಷದಾಗ ಎಲ್ಲಾರನು ಮರೆತು ಬಿಡ್ತೈತಿ.